ನೋಡ್ ಪೂಜಾ, ಇವ್ರ ಪ್ರಿಯಾ ಅಂತ, ಇವ್ರ ಅವ್ರ ಫ್ರೆಂಡ್.
ಹಾಂ, ನಮಸ್ತೆ, ಆರಾಮ್ ರೀ?
ಹಾಂ ರೀ, ನಾನು ಆರಾಮ್. ನೀವು ಹೆಂಗದಿರಿ?
ಹಾಂ, ನಾನು ಆರಾಮಿದ್ದೀನಿ. ಜ್ಯೂಸ್ ತಗೊಳ್ಳಿ. ಏನು ಹಂಗೆ ನಿಂತೀರಿ? ಶಶಿ, ಅವ್ರಿಗೂ ಜ್ಯೂಸ್ ಕೊಡಿಸ್ರಿ. ನಿಮ್ಮ ವೈನಿ ಹೆಂಗೆ ಕರ್ಕೊಂಬಂದಿರಿ?
ಹಾಂ ಹಾಂ, ಕೊಡಿಸ್ತೇನೆ ಕೊಡಿಸ್ತೇನೆ. ಸಿಂಚನ ಇಲ್ಲಿ? ಹಲೋ ಪೂಜಾ, ಹೆಂಗದಿ? ಆರಾಮದಿಯಾ? ಹಾಂ ಹಾಂ ಸಿಂಚನ, ನಾ ಆರಾಮದ. ನೀ ಹೆಂಗದಿ? ಹಾಂ, ನಾನು ಆರಾಮದೀನಿ. ನೀನು ಇಲ್ಲಿ? ನಮ್ಮನ್ನು ಇನ್ವೈಟ್ ಮಾಡಿದ್ರು, ನಾವು ಬಂದೇವಿ. ಮಮ್ಮಿನೂ ಅದಾಳ, ಆ ಕಡೆ ಅದಾಳ. ಓ ಹೌದಾ, ದೊಡ್ಡವನು ಬಂದಾರ? ಸರಿ, ನಾನು ಮಾತಾಡಿಸ್ತೇನೆ. ಹಾಂ, ಅದಕ್ಕಿಂತ ಮುಂಚೆ ಜ್ಯೂಸ್ ಕೊಡೋಣ ತಡ್ರಿ. ಶಶಿ, ನಾನು ಹೋಗಿ ತರ್ತೀನಿ. ಸರಿ ಬನ್ನಿ, ಹೋಗಿ ತಗೊಂಬರ್ರಿ. ಕುಡ್ರಿ, ನೀವೆಲ್ಲ ಜ್ಯೂಸ್ ಕುಡ್ರಿ, ನಾ ಒಂಚೂರು ಕೆಲಸ ಆಯ್ತು ಬರ್ತೇನೆ. ಅಲ್ಲ ಪಲ್ಲವಿ ಬನ್ನಿ, ನೀ ಎಲ್ಲಿ ಹೊಂಟಿ? ಅದ ಅದ ಒಂಚೂರು ಅಲ್ಲಿ ಸ್ಟೇಜ್ ಕಡೆ ಕೆಲಸ ಐತಿ, ನಾವು ಮಾಡ್ದೆ ಮತ್ತೆ ಇನ್ ಯಾರು ಮಾಡ್ದಾರ ಹೇಳ ಶಶಿ, ಹೌದಿಲ್ಲ? ಅದಕ್ಕೆ ಒಂಚೂರು ಹೋಗಿ ಬರ್ತೀನಿ, ನೀವು ಕುಡೀರಿ. ಹಾ ಸರಿ ಸರಿ ಆಯ್ತು. ಏನ್ವಾ ಸಿಂಚನ, ಹೆಂಗದಿ? ಆರಾಮದಿಯಾ? ಯಾಕೆ ವೈನಿ ಒಂಥರ ಒಂಥರ ಅತ್ತೀರಿ? ನಾ ಆರಾಮದೇನಿ. ನಾ ಮೊದ್ಲಿನ ಸಿಂಚನ ಅಲ್ಲಿಗ ಭಾಳ ಬದಲಾಗೇನಿ. ಓ ಹೌದಾ, ಸರಿ, ಭಾಳ ಒಳ್ಳೇದಾಯ್ತು. ಹಾಂ, ನಾ ಆರಾಮದೇನ. ಎಲ್ಲಿ ಕಿತಾಪತಿ ಅತ್ತಿ ಕಾಣ್ತಾನೆ ಇಲ್ಲ? ಹಾ, ಅಂದ್ರ ನಮ್ಮ ಅತ್ತಿ ಎಲ್ಲಿ ಕಾಣತಿಲ್ಲ ಅಂದೆ. ಹಾ, ಬಂದಾರ ವೈನಿ, ಆ ಕಡೆ ಯಾರೋ ಬೆಟ್ಟ ಅಂತ ಮಾತಾಡಕ್ ಹೋದ್ರು. ಹೌದಾ, ಸರಿ ಸರಿ ಆಯ್ತು. ನೀ ಜ್ಯೂಸ್ ಕುಡಿತೀಯಾ? ನನಗೆ ಬೇಡ, ನಾ ಕುಡಿದ್ನಿ, ಜಸ್ಟ್ ಕುಡ್ದೆ. ಓ ಹೌದಾ, ಸರಿ. ಪೂಜಾ, ಫಸ್ಟ್ ಸ್ಟೇಜ್ ಪರ್ಫಾರ್ಮೆನ್ಸ್ ನಿಂದ ಅಂತ ಚಂದಗೆ ಹಾಡು. ನೀ ಎಷ್ಟು ಚಂದ ಹಾಡ್ತೀಯಲ್ಲ ಅಷ್ಟು ನಮ್ಮ ಮನೆಗೆ ಒಳ್ಳೆ ಹೆಸರು. ಆಹಾ, ಸಿದ್ಧಾರ್ಥನ ಹೆಂಡತಿ ನೋಡಕ್ಕಷ್ಟೇ ಅಲ್ಲ, ಹಾಡು ಎಷ್ಟು ಚಂದ ಹಾಡ್ತಾಳಲ್ಲ ಅಂತಾರ. ಸೊ ನೀ ಚಂದಾಗೆ ಹಾಡ್ಬೇಕು ಇವತ್ತ. ಅಯ್ಯೋ ಶಶಿ, ನನಗೆ ಭಯ. ಇಷ್ಟು ಮಂದಿ ಮುಂದೆ ಸ್ಟೇಜ್ ಮೇಲೆ ಹೋಗಿ ಹಾಡೋದಂದ್ರೆ ಒಂಥರ ಅಂಜಿಕ್ ಬಂದಂಗೆ ಆಕೈತೆ. ಏ ಹುಚ್ಚಿ, ಅದಕ್ಕೆ ಕಾಣಿಸ್ತಿ? ಅದಕ್ಕೆಲ್ಲ ಅಂಜಬೇಡ. ಈಗ ನೀ ಕಾಲೇಜ್ನಾಗ ಸ್ಟೇಜ್ ಮೇಲೆ ಹಾಡೇ ಹಾಡ್ತಿದ್ದಿಲ್ಲ, ಹಂಗ ಅನ್ಕೋ. ಕಾಲೇಜ್ನಾಗ ಫ್ರೆಂಡ್ಸ್ ಇರ್ತಿದ್ರು, ಅದು ಮಾತು ಬೇರೆನ. ಇಲ್ಲಿ ಎಲ್ಲ ಮನೆಯವರು ರಿಲೇಟಿವ್ಸ್ ಎಲ್ಲ ಇರ್ತಾರಲ್ಲ, ಅದಕ್ಕೆ ಒಂಥರ ಅನಿಸ್ತೈತಿ. ಹುಚ್ಚಿ, ಏನೂ ಅನ್ಸಂಗಿಲ್ಲ, ಏನೂ ಆಗಂಗಿಲ್ಲ. ನೀ ತಲೆ ಕೆಡ್ಸ್ಕೊಬೇಡ, ಜ್ಯೂಸ್ ಕುಡಿದ್ ಬಾ. ಸ್ವಲ್ಪ ಪ್ರಾಕ್ಟೀಸ್ ಮಾಡುವಂತಿ, ಆಮೇಲೆ ಹಾಡುವಂತಿ. ಹ್ಞೂ ಸರಿ. ಎಲ್ಲಿಗೆ ಬಂತು ಪಲ್ಲವಿ ನಾ ಹೇಳಿದ ಕೆಲಸ? ನೀವು ಹೇಳಿದ ಕೆಲಸ ಎಲ್ಲಿಗೂ ಬಂದಿಲ್ಲ, ಹಾಗೇ ಹೋಯ್ತು. ನೀನು ಇಷ್ಟು ಬೇಗ ಮಾಡಿದ್ಯಾ? ಹ್ಞೂ, ಉಪಾಯವಾಗಿ ಆ ಪೂಜಾನ ಶಶಿನ ಕರ್ಕೊಂಡು ಬಂದೆ, ಮಂದಿಗೆ ಬೆಟ್ ಮಾಡ್ಸೋಣ ಅಂತ ಹೇಳಿ. ಹಂಗ ಪರಿಚಯ ಮಾಡೋ ನಾಟಕ ಆಡಿ ಜ್ಯೂಸ್ ಕೊಡ್ಸಕ್ ಹೇಳ್ದೆ. ಆ ಜ್ಯೂಸ್ ಒಳಗ ಗುಳಿಗೆ ಮಿಕ್ಸ್ ಮಾಡಿ ಕುಡಿಸಾತ್. ಏನು ಗಂಟ್ಲು ಕೆಡುವಂತ ಔಷಧಿನ ಕುಡಿಸಿದ್ಯಾ ಆ ಪೂಜಾಗ? ಬರಬ್ಬರ ಆಕಿಗೆ ಕುಡಿಸಿದಲ್ಲ?
ಅಯ್ಯೋ ಚಂದ್ರಕಾರ, ನಾನೇ ನನ್ನ ಕೈಯಾರೆ ಆ ಗ್ಲಾಸ್ ಒಳಗೆ ಗುಳಿಗೆ ಮಿಕ್ಸ್ ಮಾಡಿ ನಾನೇ ನನ್ನ ಕೈಯಾರ ಪೂಜಾ ಕೊಟ್ಟೆ. ನನ್ನ ಕಣ್ ಮುಂದೆ ಕುಡಿದ್ಲು, ಕುಡಿದ್ ನೋಡೋಣ ಈ ಕಡೆ ಬಂದೆ. ವಾಹ್ ವಾಹ್, ಶಬ್ಬಾಷ್ ಪಲ್ಲವಿ ಶಬಾಷ್. ಇದೊಂದು ಕೆಲಸ ಹಿಂಗೆ ಮಾಡಿದೆಲ್ಲ ಬೇಷ್. ಇನ್ನ ಅದು ಹೆಂಗ್ ಹಾಡ್ತಾಳೋ ಸ್ಟೇಜಿಗೆ ಹೋಗಿ ನಾನು ನೋಡ್ತೀನಿ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಕ್ಕಿ ಗಂಟ್ಲ ಕುಯ್ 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 ಆಕೈತಿ. ಅವಾಗ ಎಲ್ಲಾರ ಮುಂದೆ ಮನ ಮರತಿ ಹೋಗೋದು ನಿಜ. ಅವಾಗ ಎಲ್ಲರೂ ಕಾಣಿಸ್ತೈತಿ ಈಕಿಗೆ ಹಾಡಕ್ ಬರ್ಲಿಕ್ಕನ ಹಿಂಗೆ ನಾಟಕ ಆಡತಾಳೇನೋ ಅಂತ ಹೇಳಿ. ಯಾಕಂದ್ರೆ ಈಗ ಸರಳ ಇತ್ತ ವಾಯ್ಸ್ ಒಮ್ಮೊಮ್ಮೆ ಹಾಡಕೈತಿ ಅಂತ ಯಾರಿಗಾದ್ರೂ ಡೌಟ್ ಬಂದೇ ಬರ್ತಲ್ಲ ಅದಕ್ಕಂದೆ. ಹ್ಮ್ ಅದು ನಿಜ. ಉರಿ ಬೆಂಕಿಗೆ ನಾವು ಒಂಚೂರು ತುಪ್ಪ ಸುರಿಯೋಣಲ್ಲ ಅಲ್ಲೇ ನಿಂತ. ಹಾ ಹಾ ಮೊದಲು ಮಾಡೋಣ ಕೆಲಸ. ಸರಿ ನಡಿ, ಅಲ್ಲಿ ಏನಾಗತ್ತ ನೋಡೋಣ. ಹಾ ನಡ್ರಿ ನಡ್ರಿ. ಶಶಿ ಇಲ್ಲಿ ಯಾಕೆ ಕರ್ಕೊಂಬಂದೆ? ಅಲ್ಲೆಲ್ಲ ಡಿಸ್ಟರ್ಬೆನ್ಸ್ ಆಯ್ತಲ್ಲ ವೈನಿ, ಅದಕ್ಕೆ ಇಲ್ಲಿ ಕರ್ಕೊಂಬಂದೆ. ನೀವು ಒಂಚೂರು ಸಾಂಗ್ನ ಅಲ್ಲಿ ಸ್ಟೇಜ್ ಮೇಲೆ ಹಾಡೋ ಹಾಡನ್ನ ಇಲ್ಲಿ ಒಂಚೂರು ಪ್ರಾಕ್ಟೀಸ್ ಮಾಡ್ರಿ ಅಂತಂದ್ರೆ ಸರಳ ಅನ್ಸುತ್ತೆ. ಇದೊಂಥರ ನಮ್ಮ ಮನೆತನದ ಮರ್ಯಾದೆ ಇದ್ದಂಗೆ. ನಿಮ್ಗೆಲ್ಲರೂ ಬೇಷ್ ಅನ್ಬೇಕಂತಂದ್ರೆ ಈ ಹಾಡನ್ನ ಚಂದಾಗಿ ಹಾಡಾಕಬೇಕು ಇವತ್ತ. ಓ ಸರಿ, ಒಂದ್ಸಲ ಹಾಡು ತೋರಿಸ್ಲಾ ನಿಂಗೆ? ಹಾ ಹಾಡು. ಶಿವನು ಯಾಕ ನೀರ್ ಬೇಕಾ? ಹಾ ಹಾ ಬೇಡ. ಶಿವನು ಶಿ ಶಿವನು ಶಿವನು ಭಿಕ್ಷೆ. ಪೂಜಾ ಏನಾಗತ್ತೈತೆ ಒಮ್ಮೆ ವಾಯ್ಸ್ಗೆ? ಯಾಕೋ ಒಂಥರ ಮಾತಾಡಕ್ ಬರತೇ ಇಲ್ಲ. ಅಯ್ಯೋ ಇದಕ್ಕೆ ಆರಾಮಿದೆಯಲ್ಲ ಪೂಜಾ, ಒಮ್ಮೆ ನಮ್ಮಲ್ಲಿ ಏನಾಯ್ತು ನಿನ್ ಧ್ವನಿಗೆ? ಭಾಳ ಕೆಮ್ಮ ಕೆಮ್ಮ ಬರತೈತಿ. ಏನಿದು ಏನಿದು ಶಶಿ? ಶಶಿ ನನ್ನ ಧ್ವನಿಗೇನ ನನ್ನ ಧ್ವನಿಗೆ ಏನಾಯ್ತು? ಏನಾಯ್ತು ನನ್ನ ಧ್ವನಿಗೆ? ಅಯ್ಯೋ ದೇವ್ರೆ, ಪೂಜಾ ಒಮ್ಮೆ ಒಮ್ಮೆ ನಿನ್ ಧ್ವನಿಗೆ ಏನಾಯ್ತು? ಹಾ ಗಪ್ ಗಪ್ ಒಂದ್ ಸ್ವಲ್ಪ ನೀರು ತರ್ತೀನಿ ತಡಿ. ಗಂಟ್ಲಾಗ ಏನಾರ ಕುಂತಂಗಾಗಿ ಹಂಗಾಗತ್ತಿರ್ಬೇಕು. ಗಪ್. ಇಷ್ಟೋ ತನಕ ಕರೆಕ್ಟ್ ಒಮ್ಮೆ ಏನಾಯ್ತು ನನ್ನ ಧ್ವನಿಗೆ? ತಗೋ ಪೂಜಾ, ತಗೋ ನೀರು ಕುಡಿ. ಹಾ ಈಗ ಬರಬರ ಅನ್ಸುತ್ತೆ. ಈಗ ಹಾಡು. ಶಿವನು ಭಿಕ್ಷೆಗೆ ಬಂದ. ಇಲ್ಲ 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 ಶಶಿ, ನನ್ನ ಧ್ವನಿಗೆ ಒಮ್ಮೆ ಏನಾತ? ಅಲ್ಲ, ಇಷ್ಟೊತ್ತಕ ಬರಬರ ಇತ್ತಲ್ಲ, ಏನಾತೊಮ್ಮೆ? ಅಯ್ಯೋ ದೇವ್ರೆ, ಪೂಜಾ ಏನಾಯ್ತು? ಇನ್ನೊಂದು ಹತ್ತ ಹತ್ತು ಹದಿನೈದು ನಿಮಿಷ ತನಕ ನಿಂದು ಸ್ಟೇಜ್ ಪರ್ಫಾರ್ಮೆನ್ಸ್ ಬರೀ ಐತೆ. ಈಗ ಧ್ವನಿ ಹಿಂಗಾಕೈತಂದ್ರ ಅಲ್ಲ, ಒಮ್ಮಿನೊಮ್ಮೆ ನೆಗಡಿ ನೆಗಡಿಗೊಮ್ಮೆ ಹಿಂಗ ಆಗಂಗಿಲ್ಲಲ್ಲ ಧ್ವನಿ. ಗಪ್, ಅಣ್ಣನ್ ಕರ್ಕೊಂಡ್ ಬರ್ತೀನಿ, ನೀ ಇಲ್ಲೇ ಇರು. ಅಯ್ಯೋ ಭಗವಂತ, ಏನಾತಪ್ಪ ನನ್ನ ಧ್ವನಿಗೆ ಒಮ್ಮೆ ಒಮ್ಮೆ ಹಿಂಗ್ಯಾಕಾಗ್ತಿದ? ಏನಾತು? ಏನು ಅರ್ಥನ ಆಗತ್ತಿಲ್ಲಲ್ಲ.
ಪೂಜಾ, ಏ ಪೂಜಾ, ಏನಾಯ್ತು ಒಮ್ಮೆ?
ಗೊತ್ತಿಲ್ಲ ರೀ, ಯಾಕೋ ಧ್ವನಿ ಒಂಥರ ಆಗಿಬಿಟ್ಟಿತ್ತು ನಂದು.
ಹಿಂಗೆ ಯಾಕೆ ಕೊಯ್ ಕೊಯ್ ಅಂತ ಮಾತಾಡಕತ್ತಿ? ಅಲ್ಲ, ಒಮ್ಮೆ ಒಮ್ಮೆ ಏನಾಕತ್ತಿ?
ಏನೋ ಅಣ್ಣ ಗೊತ್ತಿಲ್ಲ. ಇನ್ನೊಂದು ಹದಿನೈದು ನಿಮಿಷದಾಗ ಪಾಪಕ್ಕೆ ಸಾಂಗ್ ಇತ್ತು ಸ್ಟೇಜ್ ಮೇಲೆ, ಧ್ವನಿ ಹಿಂಗೆ ಇಟ್ಕೊಂಡಕ್ಕೆ ಹೆಂಗ್ ಹಾಡ್ಬೇಕು? ಅಯ್ಯೋ ದೇವ್ರೆ, ಈಕೆ ಹಾಡ್ಲಿಲ್ಲ ಅಂತ ನಮ್ಗೆಲ್ಲ ಅಸಹ್ಯ ಆಗಂಗಿಲ್ಲ.
ಏನಾತಪ್ಪ ಒಮ್ಮೆ? ನೀರು ಕುಡ್ಸಿದ್ಯಾ?
ನೀರು ಕುಡಿಸಿದೆ ಎಲ್ಲ ಆತು, ಆದ್ರೆ ಒಮ್ಮೆ ಒಮ್ಮೆ ನೆಗಡಿ ಆದ್ರೂ ಒಮ್ಮೆ ಒಮ್ಮೆ ಹಿಂಗ್ ಧ್ವನಿ ಕುಯ್ ಅಂತ ಅನ್ನಂಗಿಲ್ಲ, ಒಂಥರ ಧ್ವನಿನ ಚೇಂಜ್ ಆಗ್ಬಿಟ್ಟೈತೆ ಒಮ್ಮೆ ಒಮ್ಮೆ.
ಅಲ್ಲ, ಒಮ್ಮೆ ಹಿಂಗಾಗಕ್ಕೆ ಹೆಂಗೆ ಸಾಧ್ಯ? ಅವ್ವನ್ ಕರ್ಕೊಂಬರ್ ಹೋಗಿ.
ಹಾ ಸರಿ.
ಏನಾತ ಪೂಜಾ ಒಮ್ಮೆ?
ಗೊತ್ತಿಲ್ಲ ರೀ, ಯಾಕೇನೋ ಧ್ವನಿನ ಬರತ್ತಿಲ್ಲ ನಂದು.
ಅಯ್ಯೋ ದೇವ್ರೆ, ಡಾಕ್ಟರ್ ಹತ್ರ ಹೋಗೋಣ. ಡಾಕ್ಟರ್ ಹತ್ರ ಹೋಗೋಕೆ ಟೈಮ ಇಲ್ಲಲ್ಲ ಪೂಜಾ. ಸ್ಟೇಜ್ ಮೇಲೆ ನಾವು ಹಾಡ್ಲಂದ್ರೆ ಅಯ್ಯೋ ದೇವ್ರೆ, ಏನಾತಪ್ಪ ಇದು?
ನಂಗೂ ಗೊತ್ತಾಗತ್ತಿಲ್ಲ, ಸಡನ್ ನನ್ನ ವಾಯ್ಸಿಗೆ ಏನಾಯ್ತು?
ಅಳ್ಬೇಡ ಅಳ್ಬೇಡ, ಗಪ್, ಏನೋ ಒಂದು ಮಾಡೋಣ ಗಪ್. ಅವ್ವ, ನಂದೇನಲ್ಲ, ಎಲ್ಲ ನಿನ್ನ ಸೊಸಿದ.
ಓಹೋ, ನಮಸ್ಕಾರ ಬೀಗ್ರು, ಹೆಂಗಿದ್ರಿ? ಆರಾಮ? ಹ್ಞೂನ್ವಾ, ನಾವು ಆರಾಮದೆ ನೋಡು. ಯಾರ ಕೌಸಲ್ಯ ಅವ್ರ ಗೊತ್ತಾಗ್ಲಿಲ್ಲ, ಬೀಗ್ರ ಅನ್ನಕತ್ತೀವ. ಓ ಇವ್ರಾ? ಚಿಗವ, ನಮ್ಮ ಶಶಿ ಕೊಡಾತಿದ್ದೆ ಇವ್ರ ಮಗಗ. ಹ್ಞೂ, ಇವರು ಚಂದ್ರಕಾರ ಅಂತ ಹೇಳಿ. ಓಹೋ ಹೋ ಹೋ ಹೋ, ಆರಾಮೇನ್ವಾ? ಹ್ಞೂ ರೀ ಅಮ್ಮ, ಆರಾಮ. ನೀವು ಯಾರು ಗೊತ್ತಾಗಲಿಲ್ಲ. ನಾನು ಇವ್ರ ಚಿಕ್ಕವ್ವ. ಹಾಂ, ಭಾಳ ವರ್ಷ ಆತು ಬಂದಿದ್ದಿಲ್ಲ, ಈಗ ಬಂದೆ ನೋಡುವ. ಹೌದ್ನ ರೀ. ಅವ್ವ ಅವ್ವ, ಏನ ಶಶಿ ಹಾಗೆ ಗಾಬರಿಯಿಂದ ಬರಕತ್ತಿ? ಅವ್ವ, ಅದು ವೈನಿ ನಾನು ಇಬ್ರು ಹಾಡು ಪ್ರಾಕ್ಟೀಸ್ ಮಾಡಿದ್ರಾತ ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ರೂಮಿಗೆ ಕರ್ಕೊಂಡು ಹೋಗಿದ್ದೆ ಇಲ್ಲೇ. ಆದ್ರೆ ಅವ್ರ ಧ್ವನಿಗೇನೋ ಆಗ್ಬಿಟ್ಟಿತ್ತವ, ಒಂಥರ ಆಗ್ಬಿಟ್ಟಿತ್ತು ಧ್ವನಿ. ಧ್ವನಿ ಏನೋ ಆಗೈತಿ? ಏ ಮಸ್ಕಿರಿ ಮಾಡೋ ಟೈಮ್ ಅಲ್ಲ ಶಶಿ ಇದೆ. ಧ್ವನಿಗೆ ಏನಕ್ಕಿತ್ತು ಒಮ್ಮೊಮ್ಮೆ? ಈಗ ಆರಾಮ ಐತ್ಲಲ್ಲ. ಅಯ್ಯೋ ನೀ ಬಾ ವಾಲೆ, ನಿಂಗೆಲ್ಲ ಹೇಳ್ತೀನಿ. ಅಲ್ಲ, ಒಮ್ಮಿಂದ ಒಮ್ಮಿಂದ ಏನಾತಕೀಗ? ಅಯ್ಯೋ ಅಜ್ಜಿ ಗೊತ್ತಿಲ್ಲ ಏನಾತಂತ ಹೇಳಿ, ನೀವು ಬರ್ರಿ. ನಡಿ ನಡಿ. ಈ ಹುಡುಗಿಗೆ ಏನಾತಪ್ಪ ಒಮ್ಮೆ? ಅಯ್ಯ ಯಾಕತಿಯ ನೋಡೋಣ ಗಪ್.
ಪ್ಲಾನು ಸಕ್ಸಸ್ ಆತು ಬಿಡಂಗಾರ. ಯಾರು ಮಾಡಿದ ಪ್ಲಾನ್ ರೀ? ಹಾಂ, ನೀವು ಮಾಡಿತ್ತಲ್ಲ ಪ್ಲಾನ್ ಮಾಡಿದ್ದು ನಾನು, ಆದರೂ ಅದನ್ನ ಮಾಡಿದ್ದು ನೀನ ಅಲ್ಲ. ಒಳ್ಳೇದೇ ಆತು. ನಾವು ಅನ್ಕೊಂಡಂಗ ಆಗಿ ಎಲ್ಲರ ಮುಂದೆ ಇವತ್ತ ಪೂಜಾನಿಂದ ಮಾನ ಮರ್ಯಾದೆ ಹೋಗ್ಬೇಕು ಅಂತಂದ್ರೆ ಈ ಕೌಸಲ್ಯಾಗ ಒಂಚೂರು ಬುದ್ಧಿ ಬರ್ತೈತಿ. ಬರ್ಲಿ ಬರ್ಲಿ, ಚೆನ್ನಾಗಿ ಬರ್ಲಿ. ನಡ್ರಿ ಚಂದ್ರಕರ, ಇಲ್ಲಿಂತ್ರ ಅಲ್ಲಿ ಮಜಾ ಮಾಡೋದ್ಯಾರ ನೋಡಿ ನೋಡು. ನಡ್ರಿ, ಮಜಾ ತಗೊಳ್ಳೋಣ. ಅವ್ರು ಮಾತಾಡೋದು ನೋಡಿ. ನಡಿ ನಡಿ, ಅವ್ರ ಸಂಕಟ ಪಡೋದು ನೋಡ್ರೆ ನನಗೆ ಮನ್ಸಿಗೆ ಖುಷಿ ಆಕೈತಿ. ನಡಿ ಹೋಗೋಣ ಮೊದಲು.